ನಮಸ್ಕಾರ ರೀ ಸರ್ ರೀ ನಾನ್ ಲಕ್ಷಾನ್ ಪಿ ಎಸ್ ಸಿ ಆಶಾ ರೀ ಸಾವಿತ್ರಿ ಬಸವರಾಜ್ ಹರಜೋಳ ಅಂತೀರಿ ಸರ ನಮ್ಮಲ್ಲಿ ಏನ್ ಪ್ರಾಬ್ಲಮ್ ಆಗೇತ್ ರೀ ಸರ ನಮ್ಮ ಮೆಂಟರ್ ಆಶಾ ಭುವನೇಶ್ವರಿ ಬಗ್ಲಿ ಅಂತ ಹೇಳಿ ಮತ್ತ ಟಿ ಎಚ್ ಸರ್ ಡಾಕ್ಟರ್ ಜಾಧವ್ ಸರ್ ಅಂತ ಹೇಳಿ ಅವ್ರಂತ ಒಳ್ಳೆ ವ್ಯಕ್ತಿ ನಮ್ ಹಿಂಡಿ ಇಡೀ ಹಿಂಡಿ ತಾಲೂಕಾದಾಗೆ ಇಲ್ರಿ ಆದ್ರ ಅವ್ರ ಮ್ಯಾಗ ಸುಳ್ಳು ಅಪವಾದ ಬಂದೈತ್ರಿ ಅವರ ರೊಕ್ಕ ಬೇಡ್ಯಾರ ಈ ತರ ಆತರ ಅಂತ ಹೇಳಿ ಅದಕ್ಕೆ ಅದು ಯಾವ್ದು ಎಲ್ಲ ಸುಳ್ಳು ಐತ್ರಿ ಸುಳ್ಳು ಎಡಿಟ್ ಮಾಡಿ ವೈರಲ್ ಮಾಡ್ಯಾರಿ ಅದಕ್ಕೆ ಅವ್ರು ನಮ್ ಸರ್ ಮತ್ ನಮ್ ಮೇಡಮರ್ ಹೆಂಗದ್ರಿ ನಮ್ದು ಗೋಸ್ಕರ ನಾವು ಕಡಿಮೆ ವೇತನ ಒಳಗ ದುಡಿತೇವ್ ಅಂತ ಹೇಳಿ ಅವ್ರು ಪ್ರತಿಯೊಂದು ಒಂದ್ ಹತ್ತು ರೂಪಾಯಿ ಇದ್ರೂನು ನಮ್ಗ ಮಿಸ್ ಮಾಡದೆ ನಮ್ಗ್ ಬಜೆಟ್ ನಾಗ ಹಾಕಿ ನಮ್ ಪೇಮೆಂಟ್ ಒಂದ್ ಏನ್ರ ಮಿಸ್ ಆಗಿತ್ತು ಅಥವಾ ನಾವ್ ಅದು ಬರ್ದು ಕೊಟ್ಟಿತಿಲ್ಲ ಅಂದ್ರನು ಇದು ಯಾಕ ನಮ್ಮ ಆಶಾಕ್ ಬಾಳ್ ಬರ್ತದಾಗದಾಳಿಂದ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಕಡಿಮೆ ಐತಿ ಈ ತರ ಎಲ್ಲಾ ಹೇಳಿ ಆದ್ರೆ ಇದು ಸುಳ್ಳ ಏನಂತ ನಮ್ ನಮ್ ಒಳಗೆ ದ್ವೇಷ ಆಗಿ ಇದು ವೈರಲ್ ಸುಳ್ಳು ಐತಿ ಅಂತ ಹೇಳಿ ನಾವು ರೀ ಸರ್ ಅಂದ್ರ ಈ ಸದ್ ನಮ್ಮ ಇಲ್ಲಿ ಹಿಂದಿ ತಾಲೂಕದಾಗ ಎಷ್ಟ್ ಆಶಾ ಇಲ್ಲಿ ಪ್ರತಿ ಒಂದು ಆಶಾ ಕೇಳಿದ್ರು ಇದೇ ಮಾತ್ರಿಚಾರ ನಮ್ ಸರ್ನು ಅಂತವ್ರ ಅಲ್ರಿ ನಮ್ ಮೇಡಮ್ ಅವ್ರೂ ಅಂತವ್ರ ಅಲ್ರಿ ಸರ್ ಅದೇ ಅಡಿಟ್ ಮಾಡಿ ಕಸ್ರಿ ಸರ್ ಅದ ಹಲಸಂಗಿ ಒಳಗ್ರಿ ಹಲಸಂಗಿ ಪಿ ಎಸ್ ಸರ್ ಹ್ಮ್ ಸುಳ್ಳು ಯಾರ್ಗಿಲ್ರಿ ನಮ್ದು ಒಂದ್ ಬಿಸ್ಲರಿ ರೀ ಮೀಟಿಂಗ್ ಬಂದಿರ್ತಾರಿ ಸರ್ ಒಂದ್ ನಮ್ ಸರ್ ಬಂದಾರ ನಾವ್ ಅಭಿಮಾನದಿಂದ ಒಂದ್ ಬಿಸ್ಲರಿ ಬಾಟ್ಲಿ ತಂದೆ ಬಂದ್ರ ಅವ್ರ ಏನಂತಾರಿ ಹದಿನಿಗೆ ಪಗಾರ ಐತಿ ನಮಗ್ ಐವತ್ ಸಾವಿರ ಪಗಾರ ಐತಿ ನಾ ತರ್ತೀನಿ ಅಂತ ಹೇಳಿ ನಮ್ಮ ಆಶಾಗ್ರಿ ವಾಪಸ್ ಕಳಿಸಿ ಬೋಟಲ್ ತರ್ಸ್ಲಿಕ್ ಹಚ್ಚಾರಿ ಸರ್ ಇವ್ರ ಹಳಸಂಗಿ ಪಿ ಎಸ್ ಇದಾವ್ರಿ ಸರ್ ಅಧಿಕಾರಿಗಳು ಏನು ಇಲ್ರಿ ಸರ್ ನಾವು ನಾವು ನಾವ್ ಎಲ್ಲಿ ಬೇಕಾದಲ್ಲಿ ಪ್ರಮಾಣ ಮಾಡಿರತೇವ್ರಿ ಸರ್ ಆತರ ಎಲ್ಲಿ ಇಲ್ರಿ ಸರ್ ಏ ಇಲ್ರಿ ಸರ ಕೆಲ್ಸಾ ಸರಿ ಕೆಲ್ಸ ಹೋದ್ರೂ ಪರವಾಗಿಲ್ರಿ ಸತ್ಯ ಸತ್ಯನೇ ರೀ ಸರಿ ಆತ್ಮ ಸಾಕ್ಷಿಯಾಗಿ ನಾವ್ ಅಧಿಕಾರಿಗಳು ದೇವ್ರಿ ಸಿದ್ಲಿಂಗ್ ಸರ್ ಇಲ್ರಿ ಇಲ್ರಿ ಎರಡನೇ ಮಾತ್ ಸಿದ್ಲಿಂಗ್ ಕ್ರಮ ಸರ ನಮ್ ಅಂತವ್ರ ಸರ್ನೂ ಅಲ್ರಿ ಮೇಡಮ್ ಅವ್ರ್ನು ಅಲ್ರಿ ಸರ್ಬೇಕಿರಬೇಕು ಸರಿ ನಮ್ಮಲ್ಲಿ ಹೆಂಗೇತ್ರಿ ಸರ ಯಾರಿಗೆ ಒಬ್ರು ನಮ್ಮಲ್ಲಿ ಪೇಷಂಟ್ ಗಳಿಗನು ಕೇಳದ್ರಿ ಸರ್ ಅವ್ರ ಪ್ರೀತಿಯಿಂದ ಕೆಳ ಕುಂಡ್ರಿ ಚೇರ್ ಚೇರ್ಮ್ಯಾನ್ ಕುಂಡ್ರಿ ಶಾಮ ನಿಮ್ಗೆ ಏನ್ ಪ್ರಶ್ನೆ ಐತಿ ಕೈ ಮುಟ್ಟಿ ಹಿರಿಯರಿಗೆ ಅವ್ರಿಗೆ ಅಂತ ಭಾವನೆ ಅವ್ರಲ್ಲಿ ಬರೋದನ್ನೂ ಸಾಧ್ಯನೇ ಇಲ್ರಿ ಸರ್ ಲಂಚ ಅನ್ನೋದು ಅವ್ರದಿಂದ ಒಂದ್ ಎಷ್ಟೋ ಸಾವಿರ ಕಿಲೋಮೀಟರ್ ದೂರ್ರಿ ಸರ್ ಈ ಭಾವನೆಗಳಿಗೆ ಅವ್ರಿಗೆ ಮಾಡ್ಯಾರ ಅಂತಂದ್ರೆ ಅದು ಪೂರ್ಣ ಪೂರ್ಣ ಸತ್ಯ ಇಲ್ರಿ ಸರ್ ಇದು

ಅವ್ರ ಬಗ್ಗೆ ನಮಗ ನಾವ್ ಧರ್ನಿ ಸತ್ಯಾಗ್ರಹ ಮಾಡಂದ್ರೆ ನಮ್ ಸರ್ ಬಗ್ಗೆ ನಾವ್ ಮಾಡ್ಲಕ್ ತಯಾರಿದ್ ನೋಡ್ರಿ ಒಳ್ಳೆಯ ಸಾವಿತ್ರಿ ಬಸವರಾಜ್ ಹಳಿಜೋಳ್ರಿ ಲಕ್ಷಣ ಪಿ ಎಸ್ ಸಿಡ ಚಿಕ್ಕಬೆನ್ನೂರು ಪಿ ಎಸ್ ಸಿ ಸಾಲೋಟಗಿ ಗ್ರಾಮದ ಆಶಾ ರೀ ನಾನ್ ರಿಯಾನ ಬಗ್ಲೂರ ಈಗ ನಮ್ ಮೇಡಮ್ ಅವ್ರಿಗೆ ಒಂದು ತಪ್ಪ ಅಪವಾದ ಕೊಟ್ಟಳ ನಮಗೂ ಕಳ್ಳ ಆಶಾ ಅಂತ ಹೇಳಿ ತಪ್ಪ ಅಪವಾದ ಕೊಟ್ಟಾಳ ಈಗ ನಾವ್ ನಾಲ್ಕೂವರಿ ನೂರ್ ಆಶಾ ಇದ್ದೇವಿ ಅದ್ರ ಕಳ್ಳ ಆಶಾ ಅಂತ ಯಾಕೆ ಕೊಟ್ಲು ಅವ್ರಿಗೆ ಯಾಕ ಎಲ್ಲಾರ ಫೋಟೋಗಳು ಅಡಿಟ್ ಮಾಡಿ ಬಿಟ್ಲು ಅವ್ರಿಗೆಲ್ಲಾ ಗವರ್ಮೆಂಟ್ ದಿಂದ ಆ ಪ್ರೆಸ್ ರಿಪೋರ್ಟರ್ ಯಾರದಾರ ಅವ್ರ ಏನೋ ದಾಗ ಯಾರ ಐಡ್ ಮಾಡ್ಯಾರ ಯಾರ ಫಾರ್ವರ್ಡ್ ಮಾಡ್ಯಾರ ಅವ್ರಿಗೆಲ್ಲಾ ಶಿಕ್ಷೆ ಸಿಗ್ಬೇಕ್ರಿ ಅದಕ್ಕೆ ನಮಗ್ ನ್ಯಾಯ ಸಿಗ್ಬೇಕು ಆ ಆಶಾಗ ತಕ್ಷಣ ತೆಗಿಬೇಕು ಉಳಿಕೆ ಆಶಾ ಇಲ್ಲಾಂದ್ರೆ ನಾವ್ ಕಳ್ಳ ಆಶಾ ಅಂದ್ರೆ ನಮ್ಮನ್ನ ಹತ್ತು ಮಂದಿಗೆ ತಗದು ಅವ್ರ ಒಬ್ರಿಗೆ ಇಟ್ಕೋಬೇಕು ದೇಶಿ ಇಲ್ಲಾಂದ್ರೆ ಅವ್ರಿಗೆ ತೆಗಿಬೇಕು ನಮ್ಮನ್ನ ಇಟ್ಕೋಬೇಕು ನಾವ್ ನಾಕುವರೆ ನೂರ್ ಮಂದಿ ಇದ್ದೇವಿ ನಾವ್ ಕಳ್ಳ ಆಶಾತ ಯಾಕೋಬೇಕ್ರಿ ಹದ್ನಾರ ವರ್ಷ ತೆಗೆಯೋದು ನಾನು ನಾವ್ ಇಲ್ಲಾದ್ರೂ ಇದು ನ್ಯಾಯ ನಮಗ್ ದೊರಕಿ ಕೊಡ್ಲ ತನ ನಾವ್ ಇಲ್ಲದ ಯಾಕೆ ಹೋಗಂಗಿಲ್ಲ ಹ ಒಂದ್ ದುಡ್ಡು ನಮಗ್ ಯಾರು ಕೇಳಿಲ್ಲ ಇನ್ನೊರ್ಗೆ ಕೇಳಂಗೂನೇ ಇಲ್ಲ ಹಿಂದ ಯೂನಿಯನ್ ಅದ ನಾವ್ ಯೂನಿಯನ್ ದಿಂದ ನಿಮ್ಗೆ ಯಾವಾಗಾದ್ರೂ ಒಂದ್ ಪೇಮೆಂಟ್ ಲೇಟ್ ಆದ್ರೂ ನಾವ್ ಬಂದ್ ಕೇಳಿದೆವು ಡಿ ಸಿ ಆಫೀಸ್ ತನ ನಾವ್ ಯೂನಿಯನ್ಗೂ ಕೇಳಿದೆವು ಡಿ ಸಿ ಆಫೀಸ್ ತನಕ ಕೇಳೇವು ಬೆಂಗಳೂರ್ ತನಕ ಕೇಳಿವಿ ಈ ಕೆಲಸ ಯಾಕೆ ಮಾಡ್ಬೇಕ್ರಿ ಯಾರು ರಿಪೋರ್ಟ್ ಒಯ್ದು ಹಬ್ಬದ್ ಒಯ್ದು ಒಂದ್ ಫಂಕ್ಷನ್ ದಂದು ಒಯ್ದು ಕಂಪ್ಯೂಟರ್ ದಾಗ್ ಎಡಿಟ್ ಮಾಡಿ ಸುಳ್ಳು ಸುದ್ದಿ ನಮಗ ಬೇಕಾಗಿಲ್ಲ ಎಲ್ಲಾ ಸುಳ್ಳ ಇಬ್ಬರ ಆಚೆ ವ್ಯಕ್ತಿಕ ಜಗಳದಾಗ ಇಡು ಹತ್ತು ನಾಲ್ಕೂವರೆ ಮಂದಿಗೆ ಕಾಳು ಆಚೆ ಅಂತ ನಮಗೆ ಹೆಸರು ಕೊಟ್ಟಿದ್ದು ಇದು ಹೊಳಿ ತನ್ನ ನ್ಯಾಯತನ ವಾಪಸ್ ತಗೊಂಡು ತಪ್ಪಾಗ್ಯದ ಅದ ಒಪ್ಕೋಬೇಕ್ರಿ ಇದು ಎಲ್ಲಿ ಅವ್ರು ತಗಿಯವರಿಗೆ ನಮ್ ಮೇಡಮ್ ಅವರಿಗೆ ನಮ್ ತಾಲೂಕ್ ಆಫೀಸರ್ಗೆ ತಗೋಳೋರಿಗೆ ನಾವ್ ಇಲ್ಲೇ ಹೋರಾಟ ಹಾ ಅಲ್ಲಿ ತನಕ ಹೋಗಲ್ಲ ಹಾ ಇದು ಅಪಾದ ಸುಳ್ಳದ ಆಕೆ ಅವ್ರು ಯಾರು ಅನ್ನೋದು ನಮಗೆ ಗೊತ್ತಿಲ್ರಿ ಅವರೆಲ್ಲ ಫಾರ್ವಾಡ್ ಮಾಡ್ಯಾರ್ರೀ ಅದು ನಮ್ಗೆ ಮೊಬೈಲ್ದಾಗು ಹೆಚ್ಚಿಗ್ ಬರಲ್ಲ ರೀ ಆ ಅಡಿಟ್ ಮಾಡಿ ಮಾಡಿ ಹಚ್ಕೊಟ್ಟ್ಯಾರ ಅದು ನಿಮಗ ಗೊತ್ತ ಪೇಪರ್ದಾಗ ಬಂದಾವ ಹ ಅದು ನಮಗ್ ಗೊತ್ತಿಲ್ರಿ ನಾವು ಸ್ವಲ್ಪ ಸ್ವಲ್ಪ ಕಲಿತು ಇಲ್ಲಿ ತನಕ ಬೆಳ್ದಿದೆವು ಅದರಾಗೆ ನಾವು ಭಾಳ ಸಾಲಿಲು ಕಲ್ತವ್ರು ಅಲ್ಲ ಮಂದಿ ವಿಷಯದಿಂದ ಮಾತಾಡ್ಕೊತ ಬಂದು ಇಲ್ಲಿಗೆ ಬಂದೇವ್ರಿ ಹ ಒಂದು ಆಸೆದ ಕಾಲಾಗಿ ಇಡೀ ನಮ್ಮ ಪೂರಾ ರಿಯಾನಾ ಬಗ್ಲೂರ್ ಸಾಲೋಟಿಗಿರಿ ಸರ ನಾನು ರೇಣುಕಾ ಪೂಜಾರಿ ಹಿಂಡಿ ತಾಲ್ಲೂಕ್ರಿ ಚಿಕ್ಕಬೆನ್ನೂರು ಪೇಸ್ರಿ ಸರ ನಾವ್ ಈಗ ಇಲ್ಲಿ ಬಂದದ ಸರ ಯಾರು ಯಾರು ಗಳು ಇಲ್ಲ ಮೇಡಮ್ ಅವರು ಇಲ್ರಿ ನನ್ನ ಮನಸ್ಪೂರ್ವಕ ಎಲ್ಲಾ ಆಶಾಗಳು ಕೂಡಿ ಇಡೀ ನಾಕ್ನೂರ ಆಶಾಗಳು ಕೂಡಿ ನಮ್ ಮೇಡಮ್ ಅವರು ಡಾಕ್ಟರ್ ಗಿ ನಾವು ಉಳಿಸ್ಕೋಬೇಕಂದ್ರ ಅಂತ ಡಾಕ್ಟರ್ನು ಸಿಗುದಿಲ್ರಿ ಸರ ಅಂತ ನು ನಮಗ ಸಿಗುದಿಲ್ರಿ ಇದೇ ತರ ಆಕಿ ಆಶಾ ಮಾಡ್ಲಾಕತ್ತ ಇವತ್ ಇವ್ರಿಗೆ ಮಾಡ್ತಾಳ ನಾಳೆ ಮತ್ತವ್ರಿಗು ಮಾಡ್ತಾಳ್ರಿ ಆ ಆಶಾ ಯಾರ ಅದಾವ ಯಾ ಪಿ ಎಸಕ್ ಅದಾವ ನಮ್ಗ ಆಗ ಆದಷ್ಟು ಜಲ್ದಿನೇ ನಮ್ ತುರಂತ ನಮ್ಗ್ ಗೊತ್ತಾಗ್ಬೇಕ್ರಿ ಸರ ಇಲ್ಲಿ ಕರ್ಸ್ಬೇಕ್ರಿ ಸರ್ ಅಕ್ಕಿ ಕರ್ಸಿ ಅದು ಏನ್ ನೀವು ಅದ್ರ ಬಗ್ಗೆ ಏನ್ ಇದು ಹೇಳ್ತೀರಿ ಹೇಳಿ ಸರ್ ನಮ್ ತಾಲೂಕು ಆಶಾ ನಮ್ ಮುಂದ್ ಬರ್ಬೇಕ್ರಿ ಸರ್ ಅಕ್ಕಿಗೆ ಏನದ ಇದು ಯದಕ್ ಕಾಲಾಗ ಮಾಡ್ಯಾರ ನಮ್ಗ ಗೊತ್ತಾಗ್ಬೇಕ್ರಿ ಸರಾ ಗೊತ್ತಿಲ್ರಿ ಸರ್ ಹಲ್ಸಂಗಿ ಪಿ ಅವ್ರಿ ಹಲಸಂಗಿ ಪಿ ಎಸ್ ಅವ್ರ ತಾಲೂಕದವ್ರು ಅದೇ ರೀ ಹಲಸಂಗಿ ಪಿಯೇಶ್ ಅವ್ರ ಅದ ರೀ ಯಾರು ಬಂದಿಲ್ಲ ಬಂದಿಲ್ಲರಿ ನಮಿಂದ ಇಲ್ಲಿಂದ ಸರ್ ಕಡೆ ಹೋಗ್ಬೇಕ್ರಿ ಸರ್ ಮತ್ತೆ ನಮ್ಗೆ ಇಲ್ಲಿ ಸರ್ ಬಂದು ನಾಲ್ಕು ತಿಂಗ್ಳು ಐತ್ರಿ ಸರ ನಮಗ ಬ್ಯಾಟ್ರಿ ಲಾಭ ಸಮೀಕ್ಷೆ ಮಾಡ್ಲಾಕ ಬ್ಯಾಟ್ರಿ ಕೊಟ್ಟಾರಿ ಸರ ಮತ್ತೆ ಬುಕ್ಸ್ ಕೊಟ್ಟಾರಿ ಸರ ಮತ್ ಬ್ಯಾಟಾರಿ ಸರ ನಮ್ ಆಶಾ ಕಡಿಮೆ ನಮ್ ದುಡ್ಡಿಂದ ತಗೋಬಾರ್ದ ಅವರೇ ಖರ್ಚ ಮಾಡಿ ನಮ್ ಕೊಟ್ಟಾರೀ ಸರ್ ಇಂಥ ಡಾಕ್ಟರ್ ಇಂತ ಅನ್ಯಾಯ ಮಾಡ್ಯಾರ ಅದ್ಗ ಯಾವ ಇರ್ಲಕ್ರಿ ಆ ಶಿಕ್ಷೆ ಕೊಡ್ಲಕ್ಕೇ ಬೇಕ್ರಿ ಸರ ನಮ್ದ್ ಇನ್ನೂರೀ ಕೇಳೇ ಇಲ್ರಿ ಸರ್ ಕೇಳೇ ಇಲ್ರಿ ಸರ ಯಾ ನಮ್ಗರೇ ಇನ್ ಬಂದ್ ನಾನ್ ಹದ್ನೈದ್ ವರ್ಷ ಆಯ್ತು ಸರ್ ಡ್ಯೂಟಿ ಮಾಡ್ಲಕ್ ಅವ್ರವ್ರ ವೈಯಕ್ತಿಕ ಜಗಳದಾಗಿ ನಮ್ದು ಮೇಡಮ್ ಅವ್ರ ಹೆಸರು ಖರಾಬ್ ಮಾಡ್ಯಾರೀ ಅವ್ರ ವೈಯಕ್ತಿಕ ಜಗಳದಾಗ ನಮ ಮೇಡಂ ಅವರ ಹೆಸರು ಫೋಟೋ ಮತ್ತೆ ಡಾಕ್ಟರ್ ಫೋಟೋ ಬಿಟ್ಟು ಮೇಡಂ ದು ಆಶಾ ದು ಆಶಾ ಅಂದ್ರೆ ನಾಶಂದೆ ಜಗಳ ಬಿಟ್ರಿ ಅದು ಅವರು ವೈಯಕ್ತಿಕ ಅವ್ರು ಎದ್ರ ತಲೆ ಮಾಡ್ಯಾರ ಅದೇ ಒಂದು ಗೊತ್ತಿಲ್ಲ ಸರ್ ಯಾಕ ಮಾಡಿದ ಅನ್ನದು ನಮಗೆ ಬೇಕ್ರು ಸರ್ ಮೈಂಗ್ ನೀನು ಯಾಕೆ ನಿಂತಿದ್ದೀಯ